ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಹೀರೂರು ಗ್ರಾಮದ ಹೊರವಲಯದ ಸಿಗೆಗುಂಡಿ ಪ್ರದೇಶದ ಕಾಡಿನಲ್ಲಿ ವನ್ಯಜೀವಿಗಳಿಗೆ ನೀರು ಕುಡಿಯಲೆಂದು ತೋಡಲಾಗಿದ್ದ ನೀರಿನ ಗುಂಡಿಯ ಬಳಿ ಕಾಡು ಪ್ರಾಣಿಗಳನ್ನು ಬೇಟೆಯಾಡಲು ಯಾರೋ ಕಿಡಿಗೇಡಿಗಳು ನಾಡ ಬಾಂಬನ್ನ ಇಟ್ಟಿದ್ದರ ಪರಿಣಾಮದಿಂದ ನೀರು ಕುಡಿಯಲು ಬಂದ ಎರಡು ಹೋರಿಗಳು ನಾಡ ಬಾಂಬನ್ನ ಕಚ್ಚಿದ ಪರಿಣಾಮ ಬಾಂಬ್ ಸ್ಫೋಟದಿಂದ ಹೋರಿಗಳ ಬಾಯಿ ಛಿದ್ರ ಛಿದ್ರಗೊಂಡು ತೀವ್ರ ರಕ್ತಸ್ರಾವವಾಗಿ ಸ್ಥಳದಲ್ಲಿ ಸಾವನ್ನಪ್ಪಿದೆ. ಮೃತ ಹೋರಿಗಳು ಹೀರೂರು ಗ್ರಾಮದ ರೈತ ಶೇಖಪ್ಪ ಮೇಳಿಹಳ್ಳಿ ಅವರಿಗೆ ಸೇರಿದ್ವು ಎಂದು ತಿಳಿದುಬಂದಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಹೋರಿಗಳನ್ನು ಕಳೆದುಕೊಂಡ ರೈತ ಶೇಖಪ್ಪ ಅವರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಘಟನೆಯ ಮಾಹಿತಿ ತಿಳಿದ ತಕ್ಷಣ ಹಾನಗಲ್ ಪೊಲೀಸ್ ಠಾಣೆಯ ಸಿಬ್ಬಂದಿ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದು, ನಾಡಾ ಬಾಂಬ್ ಇಟ್ಟವರ ಪತ್ತೆಗೆ ಹಾಗೂ ಕಾಡಿನಲ್ಲಿ ಇರುವ ಹಲವು ನೀರಿನ ಗುಂಡಿಯ ಸುತ್ತಮುತ್ತ ಇನ್ನೂ ನಾಡಾ ಬಾಂಬ್ಗಳು ಇರಬಹುದೆಂಬ ಶಂಕೆ ವ್ಯಕ್ತವಾಗಿದ್ದು, ಅಧಿಕಾರಿಗಳು ಸುದೀರ್ಘ ಪರಿಶೀಲನೆ ಕೈಗೊಂಡಿದ್ದು ಪೊಲೀಸರ ತನಿಖೆ ನಡೆಸುತ್ತಿದ್ದಾರೆ. ವರದಿ ಮಯೂರ್ ರಾಯ್ಕರ್, ಹಾನಗಲ್, SRI TV news.
ಇನ್ ವಿಷಯ ಏನು ರೀ ಇದು? ಏನಾಗಿದೆ ಇದು ನಿಮ್ದಿಲ್ಲಿ?
ಇದು ನಿನ್ನೆ ನಮ್ಮ ದನಗಳು ಜಂಗಲ್ ಒಳಗೆ ಮೇವು ತಿನ್ನಾಕ ಹೋಗ್ತಾವ್ರಿ ಡೈಲಿ.
ಹ್ಞೂ ರೀ.
ನಿನ್ನೆ ಇವು ಈಗ ಸುಮಾರು ವರ್ಷದಿಂದನೂ ಹೊಂಟಾವ್ರಿ, ನಿನ್ನೆನೂ ಹಂಗೆ ಹೋಗಿದಾವ.
ಹಾಂ.
ನಿನ್ನೆ ಹೋದಾಗ ಅಲ್ಲಿ ನೆಲ ಬಾಂಬ್ ಇಟ್ಟಿದಾರೆ.
ಹ್ಞೂ ರೀ.
ನಮಗೆ ಗೊತ್ತಿಲ್ಲ, ಅವ್ರಿಗೆ ದನ ಮೇಯ್ಸೋರಿಗೆ ಗೊತ್ತಿಲ್ಲ. ಅವು ಹೋಗಿ ಮೂಸ್ ನೋಡಿದ್ವು ಏನು ಬಾಯಿ ಒಳಗೆ ಹಾಕ್ಕೊಂಡು ಅಲ್ಲೇ ಒಂದು ಸಿಡ್ದಾವ್ರಿ, ಎರಡು ಹೋರಿಗೂ ಸಿಡ್ದಾವು ಬಾಯಿ ಒಳಗೆ.
ಹ್ಞೂ ರೀ.
ಒಂದು ಹೋರಿ ಅಂತೂ ಸ್ಪಾಟ್ ಹೋಗೈತ್ರಿ, ಇದೊಂದು ಹೋರಿ ಈಗ ನಾಡಿ ಆಗಿತ್ತು ನೋಡ್ರಿ.
ಎಷ್ಟು ಗಂಟೆಗೆ ಆಗಿದ್ದು ಸರ್ ನಿನ್ನೆ?
ಇದು ನಾಲ್ಕು ನಾಲ್ಕೂವರೆ ಸುಮಾರು ಆಯ್ತು ಸಾಯಂಕಾಲ.
ಅಂದರೆ ಯಾರು ಹೋಗಿದ್ರಲ್ಲಿ ಸ್ಪಾಟಿಗೆ? ಇದು ಮೇಯ್ಸಕ್ಕೆ ಯಾರು ಹೋಗಿದ್ದು ಸರ್ ಅಲ್ಲಿ?
ಅವ್ರು ನಮ್ಮ ದೊಡ್ಡಪ್ಪ ರೀ, ಇವರು ಇದು ಮಾಲಕ್ರ ಹೋಗಿದ್ದು, ಹೋರಿಗಳು ಮಾಲಕ್ರ ಹೋಗಿದ್ರು.
ಹ್ಞೂ ರೀ.
ಒಂದು ಹದಿನೈದು ಇಪ್ಪತ್ತು ದನ ಅದಾವೆ ರೀ, ಡೈಲಿ ಹೋಕ್ಕವು.
ಹಾಂ.
ಬೇರೆ ಕಡೆ ಎಲ್ಲಿ ಇಲ್ಲ ಮೈಸಾಕ್, ನಮ್ಮಲ್ಲಿ ಎಲ್ಲ ಪೀಕ್ ಅದಾವು, ಬೇರೆ ಕಡೆ ಹೋಗಕ್ಕೆ ಬರಲ್ಲ. ಅಲ್ಲೇ ಜಂಗಲ್ನಾಗ ಹೋಗಿದ್ಕೆ ನಿನ್ನೆ ಹಿಂಗೆ ಆಗೈತೆ ನೋಡ್ರಿ. ಆ ನೆಲ ಬಾಂಬ್ ಇಟ್ಟಾರ ಯಾರಂತನೂ ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ ಇನ್ನೂ ಯಾರು ಏನು ಏನು ಊರವ್ರನವರು ಏನು ಬೇರೆ ಕಡೆಯವ್ರು ಸರ್ ಅವರು?
ಯಾರು ಇಟ್ಟಿದಾರೆ ತಿನ್ನೋರು ಇಟ್ಟಿರ್ತಾರ, ನಮಗಂತೂ ಗೊತ್ತಿಲ್ಲ.
ಹಾಂ, ಯಾಕಂದ್ರೆ ಈಗ ಗೊತ್ತಾಗಲ್ಲ, ನಿಮ್ಗೆ ಗೊತ್ತಿರ್ತಾವಲ್ಲ ಈ ಊರವ್ರನವರು ಏನು ಹೊರಗಿನವರು.
ಅದ ಪೊಲೀಸರು ಬಂದಿದ್ದರು ರೀ, ಏನು ಮಾಡ್ತಾರ ಹ್ಞೂ ಅವ್ರು ಏನು ಇಲ್ಲ, ಇನ್ನೂ ಅಲ್ಲಿ ಸ್ಪಾಟಿಗೆ ಹೋಗ್ಯಾರ ರೀ ಅವ್ರು ಮಹಜರ್ ಮಾಡಕ್ಕೆ ಹೋಗ್ಯಾರ.
ಹಾಂ, ಪೊಲೀಸರು ಅವರು ಅವ್ರು ಏನಂದ್ರಿ? ಮೆಜರ್ ಮಾಡಕ್ಕೆ ಹೋಗ್ಯಾರ.